ಶ್ರೀಯುತ ನಿತ್ಯಾನಂದ ಪಡ್ರೆಯವರು ಉದಯವಾಣಿ ಪತ್ರಿಕೆಯಲ್ಲಿ ನಿವೃತ್ತರಾಗಿರುವಂತಹ ಉಪ ಸಂಪಾದಕರಾಗಿರುವವರು ಹಾಗೂ ಅನೇಕ ಕಡೆಯಲ್ಲಿ ವ್ಯಕ್ತಿತ್ವ ವಿಕಸನದ ಮಾತುಗಳನ್ನು ಆಡಿ ಜನರನ್ನ ವಿಕಸನಗೊಳಿಸಿದವರು. ಬನ್ನಂಜೆಯವರ ಜೊತೆ ತಮ್ಮ ಕೆಲಸ, ತಾವು ಉದ್ಯೋಗಕ್ಕೆ ಸೇರಿದಂದಿನಿಂದ ಕೊನೆಯ ತನಕ ಉದಯವಾಣಿಗಾಗಿಯೇ ಕೆಲಸ ಮಾಡಿದವರು ನಿತ್ಯಾನಂದ ಪಡ್ರೆಯವರು. ಯಾವುದೇ ಸಮಯದಲ್ಲೂ ಅವರು ಬೇರೆ ಪತ್ರಿಕೆಗಳಿಗೂ ಹೋಗಲಿಲ್ಲ ಅಥವಾ ಯಾವುದೇ ರೀತಿಯ ವೃತ್ತಿ ಒಂದು ಬದಲಾವಣೆಯನ್ನು ಮಾಡಲಿಲ್ಲ. ತಮ್ಮ ವೃತ್ತಿ ಜೀವನದ ಆರಂಭದಿಂದ ಕೊನೆಯ ತನಕ ಉದಯವಾಣಿಗಾಗಿಯೇ ಕೆಲಸ ಮಾಡಿದವರು. ಹಾಗೆಯೇ ಬನ್ನಂಜೆಯವರೊಂದಿಗೆ ಮ್ಯಾಗಝಿನ್ ವಿಭಾಗದಲ್ಲಿ ಅನೇಕ ವರ್ಷಗಳ ಕಾಲ, ಅಷ್ಟು ಮಾತ್ರ ಅಲ್ಲ, ಬನ್ನಂಜೆಯವರು ನಿವೃತ್ತರಾದ ಮೇಲೆ ಕೂಡ ನಿತ್ಯಾನಂದ ಪಡ್ರೆಯವರು ಉದಯವಾಣಿಯ ಮ್ಯಾಗಝಿನ್ ವಿಭಾಗಕ್ಕಾಗಿ ಕೆಲಸ ಮಾಡಿದವರು. ಇವರು ಬನ್ನಂಜೆಯನ್ನು ಅತ್ಯಂತ ಹತ್ತಿರದಿಂದ ನೋಡಿದವರು. ಹಾಗಾಗಿ ಉದಯವಾಣಿ ಮತ್ತು ಬನ್ನಂಜೆ ಎನ್ನುವ ವಿಚಾರದಲ್ಲಿ ಮಾತನಾಡಲಿಕ್ಕೆ ನಮ್ಮ ನಿತ್ಯಾನಂದ ಪಡ್ರೆಯವರಿಗಿಂತ ಸೂಕ್ತವಾದ ವ್ಯಕ್ತಿ ಇನ್ನೊಬ್ರು ಖಂಡಿತ ಇರ್ಲಿಕ್ಕಿಲ್ಲ ಅನ್ನುವ ಭರವಸೆಯೊಂದಿಗೆ ಈಗ ನಿಮ್ಮ ಮುಂದೆ ಮಾತಿಗಾಗಿ ನಿತ್ಯಾನಂದ ಪಡ್ರೆಯವರನ್ನ ಸ್ವಾಗತಿಸ್ತಾ ಇದ್ದೇನೆ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಅವರಿಗೆ ಬೇಕು. ಯಾಕಂದ್ರೆ ನಿಮ್ಗೆಲ್ಲ ಕಣ್ಣು ಕುರ್ತಾ ಇಲ್ಲ, ಕೇಳಲಿಕ್ಕೆ ನೀವು ತಯಾರಾಗಿದ್ದೀರಿ ಅಂತ ತಿಳಿಸೋದಕ್ಕೋಸ್ಕರ ಜೋರಾದ ಚಪ್ಪಾಳೆ. ಎಲ್ರಿಗೂ ನಮಸ್ಕಾರ.
ವೇದಿಕೆಯ ಮೇಲೆ ಮತ್ತು ಕೆಳಗೆ ಇರುವ ಎಲ್ಲ ವಿದ್ವಜ್ಜನರಿಗೆ ವಂದಿಸ್ತಾ ನನಗೆ ಕೊಟ್ಟ ವಿಷಯದ ಬಗ್ಗೆ ನಾನು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಪ್ರತಿಯೊಬ್ಬರಿಗೆ ಇಪ್ಪತ್ತು ನಿಮಿಷ ಹೇಳಿದ್ದಾರೆ, ಅದರ ಒಳಗೆ ಖಂಡಿತ ನಾನು ಮುಗಿಸ್ತೇನೆ. ನನಗೆ ಇಲ್ಲಿ ಈ ಮೂವರಿಂದ ಉಪನ್ಯಾಸ ಹೇಳುವಾಗ ಪಕ್ಕ ನೆನಪಾಯಿತು, ಬನ್ನಂಜೆಯವರಿಂದ ನಾನು ಒಂದು ಪಟ್ಟಾಭಿರಾಮಚಂದ್ರ ದೇವಸ್ಥಾನ ಬಾರ್ಕೂರಲ್ಲಿ ಒಂದು ಉಪನ್ಯಾಸ ಮಾಡಿದ್ದೆ. ಅದರಲ್ಲಿ ಬೋರ್ಡ್ನಲ್ಲಿ ಚಾಕಿನಲ್ಲಿ ಬರೆದಿದ್ದೆ, ಇವತ್ತು ಬನ್ನಂಜೆಯವರಿಂದ ಉಪನ್ಯಾಸ ಅಂತ. ಬನ್ನಂಜೆಯವರು ಬರುವ ಹೊತ್ತಿಗೆ ಯಾರೋ ಕಾಲೇಜು ಕಿಡಿಗೇಡಿ ಮಕ್ಕಳು ಬನ್ನಂಜೆಯವರಿಂದ ಉಪವಾಸ ಅಂತ, ಉಪನ್ಯಾಸ ಇದ್ದದ್ದು ಉಪವಾಸ ಅಂತ ಮಾಡಿಬಿಟ್ಟಿದ್ದಾರೆ. ಯಾರೋ ಹೇಳಿದರು, ಬನ್ನಂಜೆಯವರು ಅಷ್ಟಮಠದ ಎದುರು ಉಪವಾಸ ಮಾಡುವುದು ಬಿಟ್ಟು ಇಲ್ಲಿ ಪಟ್ಟಾಭಿರಾಮಚಂದ್ರ ದೇವಸ್ಥಾನದ ಎದುರು ಯಾಕೆ ಅಂತ ಗುಣುಗಿದ್ರು. ಅದು ಪಕ್ಕ ನೆನಪಾಯಿತು. ನನಗೆ ಬನ್ನಂಜೆಯವರು ಗುರುಗಳು ಮಾತ್ರವಲ್ಲ, ನನ್ನ ಪಾಲಿನ ಸನ್ಮಿತ್ರರು ಕೂಡ. ನಾನು ಒಂದು ಕಡೆ ಅವರನ್ನು ಪರಿಚಯಿಸಿದ್ದೆ. ಉಡುಪಿಯಲ್ಲಿ ಎಂಟು ಮಠಗಳಿವೆ, ಎಂಟು ಯತಿಗಳಿದ್ದಾರೆ, ಮಠ ಇಲ್ಲದ ಒಂಬತ್ತನೇ ಯತಿ ಅಂತ.
ಅವರು ಉದಯವಾಣಿಯ ಐಕಾನ್. ಐಕಾನ್ ಅಂದ್ರೆ ನಿಮಗೆ ಉದಯವಾಣಿಯಲ್ಲಿ ಅವರು ಎಷ್ಟು ಹೊತ್ತಿಗೆ ಬರ್ತಿದ್ರು, ಎಷ್ಟು ಹೊತ್ತಿಗೆ ಹೋಗ್ತಿದ್ರು, ಅವರಿಗೆ ಸ್ವಾತಂತ್ರ್ಯ ಇತ್ತು, ಬಾರದೇ ಇದ್ರು ನಡೀತಿತ್ತು. ಅವರು ಮ್ಯಾಗಝಿನ್ ಎಡಿಟರ್. ಇಷ್ಟಿದ್ದು ಬನ್ನಂಜೆಯವರಿದ್ದಾರೆ ಅನ್ನುವ ಕಾರಣಕ್ಕೆ ಉದಯವಾಣಿಯ ಪ್ರತಿಷ್ಠೆ ಹೆಚ್ಚಿತೆ ಹೊರತು ಉದಯವಾಣಿಯಿಂದ ಬನ್ನಂಜೆಯವರದ್ದು ಖಂಡಿತ ಅಲ್ಲ. ಆ ಕಾರಣಕ್ಕೆ ನಾನು ಐಕಾನ್ ಹೇಳಿದೆ. ಇದು ನನಗೆ ಶಬ್ದಗಳ ಬಗ್ಗೆ, ನನಗೆ ಉದಯವಾಣಿಯಲ್ಲಿ ಸರಿಯಾದ ಶಬ್ದಗಳನ್ನ ಟಂಕಿಸಲಿಕ್ಕೆ ಅಥವಾ ಬಳಕೆಗೆ ತರಲಿಕ್ಕೆ ಬನ್ನಂಜೆಯವರ ಪಾಲು ದೊಡ್ಡದು. ನಿಟ್ಲಾಪುರ ಕೃಷ್ಣಮೂರ್ತಿಯವರು ಇದ್ದಾರೆ. ಅವರು ನೀವು ಉದಯವಾಣಿಯಲ್ಲಿ ಕಠಿಣ ಅಂತ ಬರೆಯುವುದಿಲ್ಲ, ಸಂಸ್ಕೃತದಲ್ಲಿ ಕಠಿಣ ಇರುವುದು. ಉದಯವಾಣಿ ಇವತ್ತು ಓದುವ ಅಭ್ಯಾಸ ಇದ್ದವರಿಗೆ ಅಲ್ಲಿ ಕಠಿಣ ಹೇಳುವುದಿಲ್ಲ, ಕಠಿಣ ಹೇಳುವುದು. ಒಂದ್ಸಲ ನಾನು ಕೇಳಿದೆ, ಉದಯವಾಣಿಯಲ್ಲಿ ಸ್ಮಶಾನ ಅಂತ ಬರ್ತದೆ, ನಾನು ಕಲ್ತದ್ದು ಸ್ಮಶಾನ ಅಂತ. ನಾನು ಹೇಳಿದೆ ಅವರಲ್ಲಿ, ಊರಿಡೀ ಸ್ಮಶಾನ ಸರ್, ನಮ್ದೇನು ಸ್ಪೆಷಲ್ ಸ್ಮಶಾನ ಅಂತ. ಅದಕ್ಕೆ ಅವರು ಹೇಳಿದ್ರು, ಭಾಷೆ ಬಳಸುವಾಗ ನಮಗೆ ಒಂದು ಎಚ್ಚರ ಬೇಕು. ಎಚ್ಚರ ಏನು ಅಂದ್ರೆ, ಸಂಸ್ಕೃತದಲ್ಲಿ ಶ್ಮ ಅಂದ್ರೆ ಹೆಣ, ಶಾನ ಅಂದ್ರೆ ಟು ಲೇ ಟು ಬರಿ ಅಂತ ಅರ್ಥ, ಸ್ಮಶಾನ ಅಂದ್ರೆ ಶವ ಸಂಸ್ಕಾರದ ತಾಣ ಅಥವಾ ಸ್ಥಳ ಅಂತ ಅರ್ಥ. ನೀವು ಸ್ಮಶಾನವನ್ನು ಸ್ಮಶಾನ ಅಂತಲೇ ಬರಿಬೇಕು, ನಿಮಗೆ ಸಂಸ್ಕೃತ ಅದು. ನಿಮಗೆ ಕನ್ನಡ ಬೇಕಾ? ಕನ್ನಡದಲ್ಲಿ ಮಸಣ ಅಂತ ಉಂಟಲ್ಲ, ಬರೀರಿ ಅದನ್ನು. ಶ್ಮವನ್ನು ಶ್ಮ ಮಾಡಿ ಪೆರಟೆ ಮಾಡಿ ಯಾರು ಬರೀತೀರಿ ಅಂತ. ಇಷ್ಟು ನಿಖರವಾದ ಒಂದು ಸಂಗತಿ ಅವರಿಗೆ ಗೊತ್ತಿತ್ತು. ಮತ್ತೆ ನೀವು ಪ್ರತಿಭಟನಂ ಅನ್ನುವುದು ಶಬ್ದ, ಪ್ರತಿಭಟನಕಾರರು ಆಗ್ತದೆ ಆಗಬೇಕು. ನೀವು ಉದಯವಾಣಿ ಬಿಟ್ಟು ಬೇರೆ ಯಾವುದೇ ಪೇಪರು ಯಾವುದೇ ಮಾಧ್ಯಮ ನೋಡಿ, ಅಲ್ಲಿ ಪ್ರತಿಭಟನಾಕಾರರು ಬರ್ತದೆ. ನಾ ಬೇಡ, ನಾ ಸಾಕು, ಪ್ರತಿಭಟನಾಕಾರರು. ಇದೆಲ್ಲ ಬನ್ನಂಜೆಯವರು ಇದ್ದದ್ದಕ್ಕೆ ಆಯ್ತು. ಮತ್ತೆ ಪಾಶ್ಚಾತ್ಯ ಹೇಳಬೇಕು, ಪಶ್ಚಿಮಾತ್ಯ ಅಲ್ಲ ಅಂತ. ಇಷ್ಟು ನಾನು ಇದನ್ನು ಬರೀತಾ ಇರುವಾಗ ಇವತ್ತೊಂದು ಪತ್ರಿಕೆಯಲ್ಲಿ ಪಶ್ಚಿಮಾತ್ಯ ಅಂತಲೇ ಸಿಕ್ಕಿತ್ತು, ಪಾಶ್ಚಿಮಾತ್ಯ ಅಂತ. ಇದೆಲ್ಲ ಇಷ್ಟಿದ್ದು ಬನ್ನಂಜೆಯವರು ಬರೆಯುವಾಗ ಕೆಲವೊಮ್ಮೆ ಮೊಟ್ಟ ಮೊದಲು ಬರೀತಿದ್ರು. ನಿಟ್ಲಾಬರು ತಪ್ಪದು, ಮೊತ್ತ ಮೊದಲಾಗಬೇಕು, ಹಾಗಾದ್ರೆ ಕೊತ್ತ ಕೊನೆಗೆ ಬರೀತಾರ, ಕಟ್ಟ ಕಡೆಗೆ ಆಗ್ಬೇಕು ಎಲ್ಲ ಹೇಳ್ತಿದ್ರು. ಅಂದ್ರೆ ನಿಟ್ಲಾಪುರನ್ನು ನಾನು ಯಾಕೆ ಸ್ಮರಿಸಿಕೊಳ್ತೇನೆ ಅಂದ್ರೆ, ಅವರು ಬನ್ನಂಜೆಯವರಷ್ಟೇ ಈ ಶಬ್ದಗಳಿಗೆ ಕೊಡುಗೆ ಕೊಟ್ಟವರು. ಮತ್ತೆ ಇವತ್ತು ಹೊಂಡಮಯ ಅಂತ ಬರುತ್ತೆ, ಆ ರಸ್ತೆ ಹೊಂಡಮಯ ಅಂತ, ಆ ರಸ್ತೆ ಅಗಲೀಕರಣ ಅಂತ. ಆಗ ಅವರು ಕೇಳ್ತಿದ್ರು ನನ್ನ ಹತ್ರ, ಬನ್ನಂಜೆ ಈ ಅಗಲೀಕರಣ ಬಂದಿದೆ ಅಲ್ಲ, ನಾಳೆ ಅಗಲ ಮಾಡುವುದಿದ್ರೆ ಅಗಲೀಕರಣ, ಉದ್ದ ಮಾಡುವುದಿದ್ರೆ ಉದ್ದೀಕರಣ ಅಂತ ಹಾಕ್ತೀರಾ ನೀವು ಅಂತ, ಇಂಥದ್ದೆಲ್ಲ. ಇನ್ನು ಒಂದ್ಸಲ ಸಾದರ ಸ್ವೀಕಾರಕ್ಕೆ ಸಾದರ ಸ್ವೀಕಾರಕ್ಕೆ ಶಿವರಾಮ ಕಾರಂತರ ಒಂದು ರೀಪ್ರಿಂಟ್ ಪುಸ್ತಕ ಬಂತು, ಭಾರತೀಯ ಚಿತ್ರಕಲೆ ಅಂತ ಅದರ ಹೆಸರು. ನಾನು ಬರೀತಾ ಇದ್ದೆ ಮ್ಯಾಗಝಿನ್ ವಿಭಾಗದಲ್ಲಿ. ಆಗ ನಾನು ಕೇಳಿದೆ ಬನ್ನಂಜೆಯವರ ಹತ್ರ, ಇದು ಭಾರತೀಯ ಸರಿಯೋ ಸರ್? ಆಗ ಅವರು ಒಂದು ಕತೆ ಹೇಳಿದ್ರು. ಈ ಪುಸ್ತಕ ಮಣಿಪಾಲ ಪ್ರೆಸ್ಸಿನಲ್ಲೇ ಶುರುವಿಗೆ ಪ್ರಿಂಟ್ ಆದ್ದು, ಅದರ ಪ್ರೂಫ್ ನನಗೆ ತೋರಿಸ್ತಿದ್ರು. ನಾನು ತಿದ್ದಿದ್ದೇನೆ, ಭಾರತೀಯ ಚಿತ್ರಕಲೆ ತಪ್ಪು, ಭಾರತೀಯ ಚಿತ್ರಕಲೆ ಆಗಬೇಕು ಅಂತ. ಆಗ ಆ ಪ್ರೂಫ್ ರೀಡರ್ ಹೋಗಿ ಅವರ ಕಾರಂತರು ಬಂದಿದ್ದರಂತೆ. ನಾನು ಆಗ ಇರಲಿಲ್ಲ, ನನ್ನಕ್ಕಿಂತ ಮೊದಲಿನ ಪ್ರಕಟಣೆ ಇದರಲ್ಲಿ. ಆಗ ಕಾರಂತರು ಹೇಳಿದ್ರಂತೆ, ನೋಡು ಅವ್ರಿಗೆ ಗೊತ್ತಿಲ್ಲ, ಭಾರತಕ್ಕೆ ಸಂಬಂಧಪಟ್ಟದ್ದು ಭಾರತೀಯ, ಭಾರತಿಗೆ ಸಂಬಂಧಪಟ್ಟದ್ದು ಭಾರತೀಯ ಅಂತ ಕಾರಂತರು ಹೇಳಿದ್ರಂತೆ. ಆಗ ಇವರು ಕೇಳಿದ್ರಂತೆ ಬನ್ನಂಜೆಯವರು, ಹಾಗಾದ್ರೆ ಸಂಪಾದಕ ಬರೆದದ್ದು ಸಂಪಾದಕೀಯ, ಸಂಪಾದಕಿ ಬರೆದ್ರೆ ಮಾತ್ರ ಸಂಪಾದಕಿ ಆಗ್ಬೇಕೋ ಕೇಳು ಅವರ ಹತ್ರ ಅಂತ. ಅವ ಹೋಗ್ಲಿಲ್ಲ, ಹಾಗಾಗಿ ಅದು ತಿದ್ದ ತಿದ್ದಲಿಲ್ಲ. ಭಾರತೀಯ ಚಿತ್ರಕಲೆ ಅಂತಲೇ ಬನ್ನಂಜೆಯವರು ಹೇಳ್ತಿದ್ರು, ಭಾರತೀಯ ತಪ್ಪು, ಅದು ಭಾರತೀಯವೇ ಆಗಬೇಕು, ಏನೋ ಕಣ್ತಪ್ಪಿನಲ್ಲಿ ಅದು ಹಾಗೆ ಉಳ್ಕೊಂಡಿದೆ ಅಂತ. ಇದು ಬನ್ನಂಜೆಯವರು ಕಿಷ್ಕಿಂದ ಕಾಂಡ ಅಂತ ಬರೀತಾರೆ ಬರೀತಿದ್ರು. ನಿಮ್ಮಲ್ಲಿ ಎಷ್ಟು ಜನ ಕಿಷ್ಕಿಂದ ಕಾಂಡ ಓದಿದ್ದೀರಿ? ಅದು ಒಂದು ಭಾರಿ ಒಳ್ಳೆಯ ಬರವಣಿಗೆ, ಮನಸ್ಸಿಗೆ ಮುದ ಕೊಡುವ ಬರವಣಿಗೆ. ಇಷ್ಟು ಮಾತ್ರ ಅಲ್ಲ, ಬನ್ನಂಜೆಯವರು ಯಾವ ನಮನೆಯದ್ದು ಹೇಳಿದ್ರು ಬರೀತಿದ್ರು. ನಾನು ತುಂಬಾ ಸಲಿಗೆ ಅವರ ಆ ವಿಭಾಗದಲ್ಲಿ ಸಹಾಯಕನಾದರೂ ತುಂಬಾ ಸಲುಗೆಯಿಂದ ಮಾತಾಡ್ತಿದ್ದೆ ಮತ್ತು ಅವರು ಸಲುಗೆಯಿಂದಲೇ ನನ್ನ ಹತ್ರ ಮಾತಾಡ್ತಿದ್ರು. ಒಂದ್ಸಲ ಹೇಳಿದೆ ನಾನು ಅಷ್ಟಮಿಗೆ, ಸರ್ ಅಷ್ಟಮಿಗೆ ಕೃಷ್ಣನದ್ದು ಯಾವುದೇ ಲೇಖನ ಇಲ್ಲ ಸರ್. ಅದಕ್ಕೇನಯ್ಯ ಬರೆಯುವ ಅಂದ್ರು. ಬರೆದ್ರು. ಬರೆದು ನನ್ನ ಕೈಲಿ ಕೊಟ್ರು, ಈಗೊಳ್ಳೆ ಲೇಖನ ಹಾಕೊಳ್ಳಿ ಅಂದ್ರು. ನಾನು ಹೇಳಿದೆ, ಇದು ಕತೆ ಹಾಗೆ ಉಂಟಲ್ಲ ಸರ್, ಇದು ಲೇಖನ ಅಂತ ಹೇಳಿದೆ. ಹಾ, ಕತೆ ಹಾಗೆ ಉಂಟಾ, ಹಾಗಾದ್ರೆ ಕತೆ ಹಾಕಿ ಲೇಖನ ಇನ್ನೊಂದು ಬರೀತೇನೆ ಅಂದ್ರು. ಆ ಲೇಖ ಲೇಖನ ಪುನಃ ಮತ್ತೊಂದು ಬರೆದ್ರು, ಸ್ವಲ್ಪ ದೊಡ್ಡ ದೊಡ್ಡದಲ್ಲ ಸಣ್ಣದು ಬರೀತೇನೆ ಅಂದ್ರು, ಬರೆದ್ರು, ನನ್ನ ಹತ್ರ ಕೊಟ್ರು. ನಾನು ಹೇಳಿದೆ, ಇದು ಲೇಖನದ ಹಾಗಿಲ್ಲ ಸರ್, ಇದು ಕವನದ ಹಾಗೆ ಉಂಟು. ಕವನವ? ಆಯ್ತು, ಕವನ ಇದೆ ಹಾಕಿ. ಮತ್ತೆ ಮತ್ತೊಂದು ಲೇಖನ ಬರೆದು ಕೊಟ್ರು. ಹಾಗೆ ಆ ಪುರವಣೆಯಲ್ಲಿ ಲೇಖನ, ಕತೆ, ಇದು ಬೇರೆ ಬೇರೆ ಹೆಸರು. ಜಡಭರತ ಒಂದಕ್ಕೆ, ರಾಮಾನುಜ ಒಂದಕ್ಕೆ, ಒಂದಕ್ಕೆ Bannanje Govindacharya.
ಹೀಗೆ ಹೆಸರು ಹಾಕೊಂಡು ಯಾವುದು ಹೇಳಿದ್ರು ಕ್ಷಣಾರ್ಧದಲ್ಲಿ ಅಥವಾ ಆ ಹೊತ್ತಿನಲ್ಲಿ ಬರೆದು ಕೊಡುವ ಒಂದು ಚಾಕಚಕ್ಯ. ಚಾಕಚಕ್ಯತೆ ತಪ್ಪಂತೆ, ಚಕಚಕದಿಂದ ಚಾಕಚಕ್ಯ ಬರುವುದು, ಚಾಕಚಕ್ಯತೆ ಬೇಡ. ಹಾಗೆ ಆ ಚಾಕಚಕ್ಯ ಅವರ ಹತ್ರ ಇತ್ತು. ಮತ್ತೆ ಒಂದು ವಿವಾದ ಅವರು ಹೇಳುವುದು ನನ್ನ ಹತ್ರ, ಸತ್ಯ ಯಾವತ್ತೂ ಹೇಳಬಾರ್ದು, ಸತ್ಯ ಹೇಳಿದ್ರೆ ಎರಡೂ ಕಡೆಯಿಂದ ಪೆಟ್ಟು ತಿನ್ನಬೇಕು ಅಂದ್ರೆ ಸರ್ ಹೇಳಿದೆ. ಅವರು ಒಂದು ಉಡುಪಿ ಮಠದ ಬಗ್ಗೆ ಒಂದು ಲೇಖನ ಬರೆದಿದ್ರು, ಕನಕನಿಗಾಗಿ ಕೃಷ್ಣ ತಿರುಗಿದ್ದಲ್ಲ, ದೇವಸ್ಥಾನದ ವಾಸ್ತುವೇ ಹಾಗಿದೆ ಅಂತ ಅವರು ಬರೆದಿದ್ರು ಲೇಖನ. ಬರೆದು ಪ್ರಕಟಿಸಿದ್ರು. ಪ್ರಕಟಿಸುವಾಗ ಸಂಪ್ರದಾಯವಾದಿಗಳಿಗೆ ಸ್ವಲ್ಪ ಅಸಮಾಧಾನ ಆಯಿತು. ಹಾ, ಒಂದು ಚಾಲ್ತಿಯಲ್ಲಿದ್ದ ಕತೆ ಈ ಬನ್ನಂಜೆಯವರ ಬುದ್ಧಿ ಒಪ್ಪಲಿಕ್ಕೆ ಎಲ್ಲಿ ಬಿಡ್ತದೆ ಅಂತ ಸಂಪ್ರದಾಯವಾದಿಗಳು ಹೇಳಿದ್ರೆ, ಕನಕನ ಪಾರ್ಟಿಯವರು ಹೇಳಿದ್ರು, ಒಬ್ಬ ಒಬ್ಬ ಕನಕನಿಗಾಗಿ ಕೃಷ್ಣ ತಿರುಗಿದ ಹೇಳಲಿಕ್ಕೆ ಈ ಬನ್ನಂಜೆಯವರ ಬ್ರಾಹ್ಮಣ ಬುದ್ಧಿಯಲ್ಲಿ ಬಿಡ್ತದೆ ಅಂತ. ಸತ್ಯ ಹೇಳುವಾಗ ಕೆಲವೊಮ್ಮೆ ಇಂತಹ ತಾಪತ್ರಯವೂ ಆಗತ್ತೆ. ಇನ್ನು ಅನೇಕ ಯುವ ಲೇಖಕರನ್ನ, ಕತೆಗಾರರನ್ನ ಅವರು ಪ್ರೋತ್ಸಾಹಿಸಿದ್ದಾರೆ. ಬೊಳುವಾರು ಮಹಮ್ಮದ್ ಕುಂಜಿ ಅಂಥವರನ್ನ ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ಗಟ್ಟಿ ನಿಲ್ಲಿಸಿದ ಕೀರ್ತಿ ಇದ್ರೆ ಅದು ಬನ್ನಂಜೆಯವರಿಗೆ ಸಲ್ಲಬೇಕು. ಇನ್ನು ಅವರು ಎಷ್ಟು ಎಲ್ಲದಕ್ಕೂ ಅವರು ಅಧಿಕೃತ ಅಲ್ಲ ಇದ್ರು, ಇದೇ ಸಭಾಂಗಣದಲ್ಲಿ ಸೇಡಿಯಾಪು ಅವರಿಗೆ ಒಂದು ಸನ್ಮಾನ ಆಯಿತು. ನಮ್ಮಲ್ಲಿ ಆಗ ಹೊಸ ಪತ್ರಕರ್ತ ಒಬ್ಬರು ರಿಪೋರ್ಟರ್ ಆಯಿತು. ಸೇಡಿಯಾಪು ಅವರನ್ನ ಕುರ್ಚಿಯಲ್ಲಿ ಅವರಿಗೆ ಕಾಣುವುದಿಲ್ಲ, ಎತ್ತಿಕೊಂಡು ಸ್ಟೇಜಿಗೆ ಬರುವಾಗ ಅವರ ಕಣ್ಣಿನಿಂದ ನೀರು ಬಂತು. ಆಗ ನಮ್ಮ ರಿಪೋರ್ಟರ್ ಏನು ಬರುದು ಅಂದ್ರೆ, ಅವರು ಹೊಸೊಬ್ಬರು ಅನನುಭವಿ, ವೇದಿಕೆಗೆ ಕರೆದೊಯ್ಯುತ್ತಿದ್ದಂತೆ ಸೇಡಿಯಾಪು ಅವರು ಗಳಗಳನೆ ಅತ್ತರು ಅಂತ ಬರೆದ. ಮರುದಿನ ಅದನ್ನು ನೋಡಿದವರು ಬನ್ನಂಜೆಯವರು ಹೇಳಿದ್ರು, ನೋಡಿ ಗಳಗಳನೆ ಅತ್ತರು ಬರೆಯುವುದಲ್ಲ, ಅವರ ಕಣ್ಣಿನಿಂದ ಭಾವೋದ್ವೇಗದಿಂದ ಕಣ್ಣು ಹನಿಗೂಡಿತು ಬರಿಬೇಕು, ವ್ಯತ್ಯಾಸ ಗಮನಿಸಿ ಅಂದ್ರು. ನಾನು ಅವರು ತುಂಬಾ ಧಾರ್ಮಿಕ ಉಪನ್ಯಾಸ ಕೊಡುವವರು. ಈ ಕೆಲವೊಮ್ಮೆ ಧರ್ಮದ ವಿಷಯ ನಾನು ಬೇರೆ ಕಡೆಯೂ ಇದನ್ನು ಹೇಳಿದ್ದೇನೆ. ಇದು ಬನ್ನಂಜೆಯವರ ಕಾಲಘಟ್ಟದಲ್ಲೇ ಆದ್ದರಿಂದ ಅವರು ಇದನ್ನು ನಾನು ಹೇಳ್ತಾ ಇದ್ದೇನೆ. ಒಂದ್ಸರ್ತಿ ಒಬ್ಬ ಕೆ ಎಂ ಸಿಯಲ್ಲಿ ಮಗ ಅಡ್ಮಿಟ್ ಆಗಿದ್ದಾನೆ, ಮಗನಿಗೆ ಬ್ಲಡ್ ಕ್ಯಾನ್ಸರ್. ಒಬ್ಬ ಕ್ರಿಶ್ಚಿಯನ್ ಅವರು. ಅವರು ನಿಮ್ಮ ಮಗ, ಡಾಕ್ಟರ್ ಹೇಳಿದ್ರು ನಿಮ್ಮ ಮಗ ಹೆಚ್ಚಂದ್ರೆ ಒಂದು ತಿಂಗಳು ಉಳಿದ್ರೆ ಪುಣ್ಯ, ಮತ್ತೆ ಅವನ ಮನಸ್ಸಿಗೆ ಸಂತೋಷ ಆದರೆ ಉಳಿಲಿಕ್ಕೂ ಸಾಕು ಅಂತ.
ಅವನು ಕೆಲವು ಕಾರ್ಟೂನ್ಸ್ ಬರೀತಾನೆ. ಆ ಕಾರ್ಟೂನ್ಸ್ ಅನ್ನ ಹಿಡ್ಕೊಂಡು ಅವರು ಬಂದರು, ನಮ್ಮ ಕಾರ್ಯಾಲಯಕ್ಕೆ ಬಂದರು, ಬನ್ನಂಜೆಯವರ ಎದುರು ಕೂತರು, ನೋಡಿ ವಿಷಯ ಹೇಳಿದ್ರು, ಕಾರ್ಟೂನ್ ಕೊಟ್ಟರು, ನೋಡಿದ್ರು ಬನ್ನಂಜೆಯವರು, ಅವನ ಕಥೆ ಕೇಳಿದ್ರು, ಮನಸ್ಸಿಗೆ ಸಂತೋಷ ಆದರೆ ಬದುಕಬಹುದಾದರೆ ಅಂತ ಹೇಳಿದ್ರು. ಒಂದು ಕಾರ್ಟೂನ್ ತೆಗೆದು, ಅದು ಚೌತಿ ಹತ್ತಿರದ ಟೈಮು, ನನ್ನ ಕೈಯಲ್ಲಿ ಕೊಟ್ಟರು, ಇದನ್ನು ಹಾಕಿಬಿಡು ನಿತ್ಯಾನಂದ ಅಂದ್ರು. ಸರಿ, ಹಾಕಿದೆ. ಅದು ಏನು ಕಾರ್ಟೂನ್ ಅಂದ್ರೆ ಗಣಪತಿಯ ಕೊರಳಿಗೆ ಕ್ರಾಸ್ ತೋಡಿಸಿದ್ದಾನೆ ಹುಡುಗ, ಕ್ರಿಶ್ಚಿಯನ್, ಚೌತಿ ಟೈಮು ಆಯ್ತು, ಕಾರ್ಟೂನ್ ಪಬ್ಲಿಷ್ ಆಯ್ತು. ಒಂದು ದಿನ ಮಣಿಪಾಲ ಪೊಲೀಸ್ ಸ್ಟೇಷನ್ನಿಂದ ಒಬ್ಬ ಪೊಲೀಸ್ ಬಂದ, ಇದನ್ನು ಹಾಕಿದ್ದು ನೀವು ಅಂತ. ನಾನು ಹೇಳಿದೆ, ನಾನಲ್ಲ ಬನ್ನಂಜೆ ಅಂತ. ನನಗೆ ಪೊಲೀಸರು ಅಂದರೆ ಮೊದಲೇ ಹೆದರಿಕೆ ಆಯ್ತು. ಮತ್ತೆ ಬನ್ನಂಜೆಯವರು ಬಂದರು, ಅಷ್ಟರಲ್ಲಿ ಮೂರುವರೆ ಗಂಟೆಗೆ ಬಂದರು, ನೋಡಿದ್ರು, ಅವನಿಗೆ ವಿಷಯ ಎಲ್ಲ ಹೇಳಿದ್ರು. ಎಸ್ ಐ ಹತ್ರ ನಾನು ಮಾತಾಡ್ತೇನೆ ಅಂದ್ರು. ಅವ ಹೇಳಿದ, ಕೆಲವು ಕ್ರಿಶ್ಚಿಯನ್ರು ಮಣಿಪಾಲ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ ಕಂಪ್ಲೇಂಟ್ ಮಾಡಲಿಕ್ಕೆ ಅಂತ. ಕಂಪ್ಲೇಂಟ್ ತಕೊಳ್ಳುವ ಮೊದಲು ವಿವರಣೆಯನ್ನು ಕೇಳಿದ್ದಾರೆ. ಹಾಗೆ ಆಯ್ತು, ಅದು ಅಲ್ಲಿಗೆ ತಂಡ ಆಯಿತು. ಆದರೂ ಮರುದಿನ ಬನ್ನಂಜೆಯವರು ಬರುವಾಗ ನಾನು ಹೇಳಿದೆ, ಈ ಕ್ರಿಶ್ಚಿಯನ್ರು ಡೇಂಜರ್ ಜನ ಸರ್, ಇವರನ್ನು ನಂಬಬಾರ್ದು ಅಂದೆ. ಸ್ವಲ್ಪ ಸಮಯ ಹೋಯಿತು. ಇಲ್ಲಿ ಪ್ರಿನ್ಸಿಪಾಲ್ ಆಗಿದ್ದವರು ಜಯಪ್ರಕಾಶ ಮಾವಿನಕುಳಿ ಅನ್ನುವರು ಇರ್ಷಾದ್ ಮೂಡಬಿದ್ರೆ ಮೂಲಕ, ಅಂದರೆ ಚಿತ್ರ ಅವನದ್ದು, ಲೇಖನ ಇವರದ್ದು, ನಮಗೆ ಒಂದು ಲೇಖನ ಕಳಿಸಿದ್ರು. ಅದರ ಮುಸುಕಿನೊಳಗೆ ಮುಸ್ಲಿಂ ಮಹಿಳೆಯರು ಅಂತ, ಅಂದ್ರೆ ಅವರಿಗೆ ಅವಕಾಶಗಳು ಸಿಗುವುದಿಲ್ಲ, ಹಾಗೆ ಹೀಗೆ. ಅದು ಬನ್ನಂಜೆಯವರು ಇರಲಿಲ್ಲ. ನನಗೆ ಆಗ ಒಂದು ಸ್ವಲ್ಪ ಕ್ರಾಂತಿಕಾರಿ ಮನಸ್ಸಿನ ಹಾಗೆ, ಇದು ಸಮಾಜ ಸುಧಾರಣೆ ಆಗಬೇಕು ಅಂದೆ ನಾನು ಹಾಕಿದೆ ಹಾಕಿದೆ. ನಾನು ಪುಣ್ಯಕ್ಕೆ ಐದುವರೆಗೆ ಮನೆಗೆ ಬರ್ತಿದ್ದೆ, ಬಾರ್ಕೂರಲ್ಲಿ ನನ್ನ ಮನೆ. ನಾನು ಮನೆಗೆ ಬಂದಿದ್ದೇನೆ. ಒಂದು ಏಳು ಎಂಟು ಗಂಟೆಗೆ ಉಳ್ಳಾಲದಿಂದ ಒಂದು ಜೀಪು ಒಂದು ಕಾರು ನಮ್ಮ ಕಾರ್ಯಾಲಯಕ್ಕೆ ಬಂತು. ನಮ್ಮ ದನಿಗಳು ಆಗ ಮೋಹನ್ದಾಸ್ ಪೈಗಳು, ಅವರು ನಮ್ಮ ನ್ಯೂಸ್ ಎಡಿಟರ್ ಮತ್ತು ಎಡಿಟರ್ ಹಾಗೆ ಇದ್ದ ಗುರುರಾಜರನ್ನು ಕರೆದ್ರು. ಗುರುರಾಜರು ಅದು ಬನ್ನಂಜೆಯವರು ನೋಡಿದ ಲೇಖನ ಅಂದ್ರು. ನಾನು ಬದುಕಿದೆ, ನಾನು ಬದುಕಿದೆ. ಆಯ್ತು. ಮರುದಿನ ಅವರು ವರ್ಷಕ್ಕೆ ಸುಮ್ಮನಾಗಲಿಲ್ಲ, ನಾವು ಪತ್ರಿಕೆಯಲ್ಲಿ ಹಾಕಬೇಕಾಯ್ತು, ಈ ಲೇಖನದಿಂದ ಯಾರಿಗಾದರೂ ನೋವಾಗಿದ್ದರೆ ಅದಕ್ಕಾಗಿ ಬೇಸರಿಸ್ತೇವೆ ಅಂತ ಇನ್ನರ್ ಪೇಜಲ್ಲಿ ಹಾಕಿದ್ದು. ಅದು ಮುಗೀತು. ಬನ್ನಂಜೆಯವರು ಬಂದರು, ವಿಷಯ ಹೇಳಿತ್ತು. ಆ ಕ್ರಿಶ್ಚಿಯನ್ರಷ್ಟೇ ಅಲ್ಲ ಸರ್, ಈ ಮುಸ್ಲಿಮರು ಅದಕ್ಕಿಂತ ಡೇಂಜರ್ ಅಂತ ಹೇಳಿದೆ. ಸ್ವಲ್ಪ ಟೈಮ್ ಕಳೆಯಿತು. ಹೊಸಬೆಟ್ಟಿನ ಸೀತಾರಾಮಾಚಾರ್ಯ ಅಂತ ಇದ್ದಾರೆ, ಒಳ್ಳೆ ಪ್ರವಚನ ಮಾಡುವವರು, ಒಳ್ಳೆ ತಿಳ್ಕೊಂಡವರು, ಕನ್ನಡ ಲೆಕ್ಚರ್ ಆಗಿ ಗೋವಿಂದಾಸ್ ಕಾಲೇಜಲ್ಲಿ ಇದ್ದವರು.
ಅವರು ಶ್ರೀಕೃಷ್ಣನ ಬಗ್ಗೆ ಒಂದು ಲೇಖನ ಬರೆದ್ರು. ಅದರಲ್ಲಿ ಏನಿತ್ತು ಅಂದ್ರೆ, ಅರ್ಜುನ ತನ್ನ ಗಾಂಡೀವವನ್ನ ಬಿಸುಟು ಇಲ್ಲಿ ಇರುವವರೆಲ್ಲ ನನ್ನ ಬಂಧುಗಳೇ, ನಾನು ಯುದ್ಧ ಮಾಡುವುದಿಲ್ಲ ಅಂತ ವಿಷಣ್ಣ ವದನ್ನಾಗಿ ಕುಳಿತಾಗ, ಏ ಹೇಳ ಹಿಡ್ಕೋ ಅಂತ ಹೇಳಿ, ಹಿನ್ ನಾವು ನೀವು ಎಲ್ಲ ಹಿಂದೆ ಇದ್ದವರು ಮುಂದೆ ಇರುವವರು, ಈಗ ಅನ್ಯಾಯದ ವಿರುದ್ಧ ಹೋರಾಡಬೇಕು ಹೇಳಿ ಇಡೀ ಶ್ರೀಕೃಷ್ಣ ಜನಾಂಗ ಹತ್ಯೆ ಮಾಡಿಸಿದ ಒಬ್ಬ ಹಿಟ್ಲರನಿಗಿಂತ ಇವನು ಹೇಗೆ ಕಮ್ಮಿ ಅಂತ ಅವರ ಬನ್ನಂಜೆಯವರಿಗೆ ತೋರಿಸಿದೆ. ಅಂದ್ರೆ ಮತ್ತೆ ಆ ಲೇಖನದ ಹಾಗೆ ಆಗೋದು ಬೇಡ ಅಂತ. ಬನ್ನಂಜೆಯವರು ಎಲ್ಲಿಗೆ ಉಪನ್ಯಾಸಕ್ಕೆ ಹೋಗುವ ಗಡಿಬಿಡಿಯಲ್ಲಿದ್ರು. ಅವರು ಹೇಳಿದ್ರು, ಇದು ಸುರುವಿಗೆ ಓದುವವನಿಗೆ ಬರುವ ಡೌಟು, ನೀವು ಅದರ ಬಗ್ಗೆ ತಲೆ ಬಿಸಿ ಮಾಡಬೇಡಿ, ನಾನು ಬಂದು ಉತ್ತರ ಕೊಡ್ತೇನೆ ಅಂತ. ಅವರು ಒಂದು ವಾರ ಉಪನ್ಯಾಸ ಧಾರವಾಡದಲ್ಲಿ. ಅವರು ಹೋದರು. ಲೇಖನ ಪ್ರಕಟ ಆಯಿತು ಆದಿತ್ಯವಾರದ ಮ್ಯಾಗಝಿನ್ನಲ್ಲಿ. ಆಗ ಫೋನ್ ಇರಲಿಲ್ಲ, ಹಾಗಾಗಿ ನನಗೆ ಯಾರು ಫೋನ್ ಮಾಡಲಿಲ್ಲ. ಮರುದಿನ ಬೆಳಗ್ಗೆ ನಾನು ಫ್ರಂಟ್ ಪೇಜ್ ನೋಡ್ತೇನೆ, ಸೋಮವಾರ, ನಿನ್ನೆ ಪ್ರಕಟವಾದ ಲೇಖನದಿಂದ ಅನೇಕರಿಗೆ ನೋವಾಗಿದೆ ಎಂದು ತಿಳಿದಿದ್ದೇವೆ, ಅದಕ್ಕಾಗಿ ನಾವು ಕ್ಷಮೆ ಯಾಚಿಸುತ್ತೇವೆ ಅಂತ. ಬನ್ನಂಜೆಯವರು ಬರುವಾಗ ನಾನು ಹೇಳಿದೆ, ಕ್ರಿಶ್ಚಿಯನ್ರಷ್ಟೇ ಅಲ್ಲ, ಮುಸ್ಲಿಮರು ಅಲ್ಲ, ಹಿಂದೂಗಳು ಅದಕ್ಕಿಂತ ಡೇಂಜರ್ ಅಂತ. ಅಂದ್ರೆ ಧರ್ಮದ ವಿಚಾರದಲ್ಲಿ ಬರೆಯುವಾಗ ನಾವು ಎಷ್ಟು ಎಚ್ಚರ ಇರಬೇಕು ಅನ್ನುವುದನ್ನ ನಾವು ಈ ಘಟನೆಗಳು ನನಗೆ ಬನ್ನಂಜೆಯವರ ಸಾಮೀಪ್ಯದಿಂದ ಗೊತ್ತಾಯಿತು. ಇನ್ನೊಂದು, ಅವರು ನನ್ನನ್ನು ಕೆಲವು ಇಂಟರ್ವ್ಯೂಗೆ ಕಳಿಸ್ತಿದ್ರು. ಒಬ್ಬ ಒಬ್ಬರು ರಾಬರ್ಟ್ ಜೈದೆನ್ ಬೋಸ್ ಅಂತ ನೆದರ್ಲ್ಯಾಂಡಿಂದ ಬಂದವರು. ಅವರಿಗೆ ಒಳ್ಳೆ ಸಂಸ್ಕೃತ, ಒಳ್ಳೆ ಇಂಗ್ಲಿಷು, ಒಳ್ಳೆ ಕನ್ನಡ, ಕನ್ನಡದಲ್ಲಿ ಪಿ ಎಚ್ ಡಿ ಮಾಡಿದವರು ಅವರು. ಎಂತಂದ್ರೆ ನನಗೆ ಆ ಸಬ್ಜೆಕ್ಟ್ ಸ್ವಾತಂತ್ರ್ಯೋತ್ತರ ಭಾರತದ ಸಾಂಸ್ಕೃತಿಕ ಕಥಾನಕಗಳ ವೈಶಿಷ್ಟ್ಯ, ಹೀಗೇನೋ ಪುನಃ ಹೇಳಲಿಕ್ಕೆ ಬರ್ಲಿಕ್ಕಿಲ್ಲ ನನಗೆ, ಅಷ್ಟು ದೊಡ್ಡದರಲ್ಲಿ ಪಿ ಎಚ್ ಡಿ ಮಾಡಿದವರು. ವಿಜಯ ದಬ್ಬೆ ಅವರನ್ನ ಮದುವೆ ಆದವರು ಜೈದೆನ್ ಬೋಸ್ ಅಂತ. ಅವರು ಅವರನ್ನ ಕನ್ನಡದಲ್ಲಿ ಇಂಟರ್ವ್ಯೂ ಮಾಡಿ, ನೀವು ಅವರಿಗೆ ಒಳ್ಳೆ ಕನ್ನಡ ಬರುತ್ತೆ ಅಂದರು. ನನಗೂ ಸ್ವಲ್ಪ ಇದು ಒಳಗಿಂದ ಒಳಗೆ ಕನ್ನಡ ನನಗೂ ಗೊತ್ತುಂಟು ಅಂತ ನಾನು ಮಾತಾಡ್ತಾ ಮಾತಾಡ್ತಾ ಅವರ ಹತ್ರ ಕೇಳಿದೆ, ಇದು ನಿಮಗೆ ಕನ್ನಡದಲ್ಲಿ ಯಾವ ಲೇಖಕರು ಇಷ್ಟ ಕೇಳಿದೆ. ಅವರು ಪ್ರಶ್ನೆ ಕೇಳಿಸಿಕೊಂಡ್ರು, ಇನ್ನೊಮ್ಮೆ ರಿಪೀಟ್ ಅಂದ್ರು, ನಿಮ್ಗೆ ಕನ್ನಡದಲ್ಲಿ ಯಾವ ಲೇಖಕರು ಇಷ್ಟ? ಅವರು ಕೂಡಲೇ ಕೇಳಿದ್ರು, ನೀವು ಕೇಳುವುದು ಹಳೆಗನ್ನಡದಲ್ಲಿಯೋ, ಹೊಸಗನ್ನಡದಲ್ಲಿಯೋ, ನಡುಗನ್ನಡದಲ್ಲಿಯೋ, ನವ್ಯದಲ್ಲಿಯೋ, ದಲಿತದಲ್ಲಿಯೋ, ಬಂಡಾಯದಲ್ಲಿಯೋ ಅಂತ. ಯಪ್ಪ, ನನಗೆ ಸ್ವಲ್ಪ ಗೊತ್ತಿದ್ದದಕ್ಕೆ ಆಯಿತು. ನಾನು ಅದು ಇಂಟರ್ವ್ಯೂ ಆದ ಮೇಲೆ, ಅದು ಇಂಟರ್ವ್ಯೂ ಆದ್ದು ಮುರಾರಿ ಬಲ್ಲಾಳರ ಮನೆಯಲ್ಲಿ, ಬನ್ನಂಜೆಯವರ ಮನೆ ಹತ್ತಿರ ಇತ್ತು. ನಾನು ಹೇಳಿದೆ, ಇನ್ನೂ ಇಂಟರ್ವ್ಯೂ ಮಾಡೋದಾದ್ರೆ ಸರ್ ನೀವು ಹತ್ತಿರ ಇದ್ರೆ ಮಾತ್ರ ಆಗ್ತದೆ, ಇಲ್ಲದಿದ್ರೆ ಕಷ್ಟ ಇದು. ಹಾ, ಅವರು ನೆಗಾಡಿದ್ರು. ರಾಬರ್ಟ್ ಗೋಲ್ಡ್ ಮ್ಯಾನ್ ಅಂತ ಇನ್ನೊಬ್ಬರು ಬಂದರು. ಅವರು ರಾಮಾಯಣದ ಬಗ್ಗೆ ಭಾರಿ ತಿಳ್ಕೊಂಡವರು. ಅವರು ಓದದ ಸಂಸ್ಕೃತ ಗ್ರಂಥ ಇಲ್ಲ, ಸಂಸ್ಕೃತದಲ್ಲೂ ಪರಿಣತರು ಅವರು. ಅವರು ಬಂದವರೇ ಬನ್ನಂಜೆಯವರು ಹೇಳಿದ್ರು, ನೀವು ಇಂಟರ್ವ್ಯೂ ಮಾಡಿ ಹೇಳಿದೆ. ನಾನು ಹೇಳಿದೆ, ಮುರಾರಿಯವರ ಮನೆಯಲ್ಲಿ ಬೇಡ, ನಿಮ್ಮ ಮನೆಯಲ್ಲಿ ನಿಮ್ಮ ನೀವು ಇರುವಾಗಲೇ ಒಳ್ಳೇದು ಅಂದೆ. ಬನ್ನಂಜೆಯವರು ಎಷ್ಟು ಪ್ರೀತಿ ನೋಡಿ. ಆಯಿತು, ಅವರು ನಾನು ಇಂಟರ್ವ್ಯೂ ಮಾಡಿದೆ, ನಂದು ಸ್ವಲ್ಪ ಅಧಿಕ ಪ್ರಸಂಗ ಆಗ ನಾನು ಕೇಳಿದೆ, ಸಂಸ್ಕೃತದಲ್ಲಿ ನೀವು ಯಾವ ಯಾವ ಗ್ರಂಥಗಳನ್ನು ಓದಿದ್ದೀರಿ ಕೇಳಿದೆ. ಅದಕ್ಕೆ ಅವರು ಹೇಳಿದರು, come on you tell one by one ಅಂದರು. ಅವರಿಗೆ ಪುಣ್ಯಕ್ಕೆ ಕನ್ನಡ ಬರ್ತಿರ್ಲಿಲ್ಲ ಗೋಲ್ಡ್ ಮ್ಯಾನಿಗೆ. ನಾನು ಹೇಳಿದೆ, ಇವರು ಸಿಕ್ಕಿಸಿ ಹಾಕಿದ್ರಲ್ಲ ಸರ್, ಈಗ ನೀವು ಸುಧಾರಿಸಬೇಕು ಅಂದೆ. ಮತ್ತೆ ಬನ್ನಂಜೆಯವರು ಸುಧಾರಿಸಿದ್ರು. ಇದು ಅಂದ್ರೆ ನಾವು ಒಬ್ಬರ ಇಂಟರ್ವ್ಯೂಗೆ ಹೋದಾಗ ನಮಗೆ ಪೂರ್ವಾಪರ ಗೊತ್ತಿರಬೇಕು ಅನ್ನೋದಕ್ಕೆ ಒಂದು ಉದಾಹರಣೆ. ಇದೆಲ್ಲ ಬನ್ನಂಜೆಯವರಿಂದ ಕಲಿತದ್ದು. ಇನ್ನೊಂದು ಒಂದು ಪುಸ್ತಕ ಬಂತು ನಮ್ಮಲ್ಲಿ, ಸಂಸ್ಕೃತ ಕಲೀರಿ ಸುಲಭದಲ್ಲಿ ಅಂತ ಸಂಸ್ಕೃತ ಸಂಘ ಬೆಂಗಳೂರಿನವರು ಯಾರೋ ಪ್ರಕಟಿಸಿದ್ದು, ದಪ್ಪ ಪುಸ್ತಕ. ಬನ್ನಂಜೆಯವರ ಎದುರು ಆ ಪುಸ್ತಕ ಇಟ್ಟೆ ನಾನು. ಅವರು ಹೀಗೆ ನೋಡಿದ್ರು, ಅಯ್ಯೋ ಇದು ಪುಟ ಪುಟದಲ್ಲಿ ಹತ್ತು ತಪ್ಪು ಹನ್ನೆರಡು ತಪ್ಪು ಉಂಟಯ್ಯ, ಇದರ ಬಗ್ಗೆ ನಾನು ಒಂದು ಖಡಕ್ಕಾಗಿ ಬರೀತೇನೆ ಅಂದ್ರು. ಬರೀರಿ ಸರ್ ಅಂದೆ ನಾನು, ನನಗೇನು ಬರೆಯುವುದವರಲ್ಲ. ಆ ಆಯ್ತು. ಆ ಅಷ್ಟಾಗುವಾಗ ಹದಿನೈದು ನಿಮಿಷದಲ್ಲಿ ಬೆಂಗಳೂರಿನಿಂದ ಒಂದು ಕಾರು ಜನ ಕಾರ್ಯಾಲಯಕ್ಕೆ ಬಂತು. ಧೋತಿ ಇದು ಎಲ್ಲ ಉಟ್ಟವರು, ಸಂಸ್ಕೃತ ಡ್ರೆಸ್ಸಿನವರೇ. ಹೀಗೆ ಮಾಡಿದ್ರು. ನಮ್ಮದು ಒಂದು ಪುಸ್ತಕ ಎರಡು ಕಾಪಿ ಬಂದಿರಬೇಕು ನಿಮಗೆ, ಕೊನೆ ಪ್ರೂಫ್ ನೋಡ್ಲಿಕ್ಕೆ ಆಗಲಿಲ್ಲ, ತುಂಬ ತಪ್ಪು ಉಳಿದಿದೆ, ನೀವು ಎಲ್ಲಿಯಾದರೂ ಇದರಲ್ಲಿ ತಪ್ಪು ಉಂಟು ಅಂತ ಬರೆದ್ರೆ ಅದು ಅಷ್ಟೂ ಪ್ರತಿ ಎರಡು ಸಾವಿರ ಪ್ರತಿ ಸೇಲಾಗದೆ ಹೋಗ್ತದೆ, ನಮಗೆ ತುಂಬ ನಷ್ಟ ಆಗ್ತದೆ. ಸಂಸ್ಕೃತ ಉಳಿಬೇಕು ಅಂತ ಇದ್ದರೆ ಸರ್ ಒಂದು ಸಾಧಾರಣದ ತೇಲಿಸಿದ ವಿಮರ್ಶೆ ಆದರೂ ಸಾಕು, ನೀವು ಬರೆದ್ರೆ ಆಯಿತು ಅಂತ. ಬನ್ನಂಜೆಯವರು ಹಾ ಅಂದ್ರು, ಮನಸ್ಸಿಲ್ಲದ ಮನಸ್ಸಿನಿಂದ ಬರೆದ್ರು. ಇದು ಸಂಸ್ಕೃತ ಕಲಿಯುವವರಿಗೆ ಒಂದು ಕೈದೀವಿಗೆ ಅಂತ ಅನ್ನುವ ಅರ್ಥದಲ್ಲಿ ಬರೆದ್ರು. ಅದನ್ನು ತುದಿಯಡ್ಕ ವಿಷ್ಣುಯ್ಯ ಅಂತ ಇಲ್ಲಿ ಎಂ ಜಿ ಎಂ ಕಾಲೇಜಿನಲ್ಲಿ ತುಂಬಾ ಸಮಾರಂಭಕ್ಕೆ ಬರ್ತಿದ್ರು ಅವರು. ಅವರು ಓದಿದ್ರು, ಅವರು ಒಂದು ಕಾಗದ ಬರೆದ್ರು, ಬನ್ನಂಜೆಯವರಿಗೆ ಸಂಸ್ಕೃತ ಚೆನ್ನಾಗಿ ಬರುತ್ತದೆ ಎಂದು ತಿಳಿದಿದ್ದೆ, ಅವರ ವಿಮರ್ಶೆ ನೋಡಿ ನಾನು ಪುಸ್ತಕವನ್ನು ಕೊಂಡೆ, ಪುಟ ಪುಟದಲ್ಲಿ ಹನ್ನೆರಡು ಹದಿಮೂರು ತಪ್ಪುಗಳಿವೆ, ಇದನ್ನು ಬನ್ನಂಜೆಯವರು ಓದದೇ ಬರೆದಿದ್ದಾರೆಯೇ ಅಂತ.
ಹೀಗೂ ಆಗ್ತದೆ. ಇನ್ನೊಂದು ಕೋಟ ವಾಸುದೇವ ಕಾರಂತರದ್ದು ಬ್ರಾಹ್ಮಣ್ಯದ ಬಗ್ಗೆ ಪುಸ್ತಕ, ಶಿವರಾಮ ಕಾರಂತರ ದೊಡ್ಡಣ್ಣ. ಅದರಲ್ಲಿ ಏನುಂಟು ಅಂದ್ರೆ, ಆ ಪುಸ್ತಕ ತೆರೆದ್ರೆ ಈ ಜಗತ್ತಿನಲ್ಲಿ ದೇವರು ಮೊದಲು ಬ್ರಾಹ್ಮಣರನ್ನು ಸೃಷ್ಟಿಸಿದ, ನೆಕ್ಸ್ಟ್ ವಾಕ್ಯ ಅದರಲ್ಲೂ ಕೋಟ ಬ್ರಾಹ್ಮಣರನ್ನು ಮೊದಲಿಗೆ ಸೃಷ್ಟಿಸಿದ ಅಂತ. ಬನ್ನಂಜೆಯವರು ಹೇಳಿದ್ರು, ಈ ಶತಮಾನದಲ್ಲಿ ಹೀಗೆ ಬರೆಯುವವರು ಇದ್ದಾರೆ ಹೇಳಿ ಖಡಕ್ ಒಂದು ವಿಮರ್ಶೆ ಬರೆದ್ರು. ಒಂದು ವಾರದ ನಂತರ ಅವರ ಕಾಗದ, ನೀವು ವಿಮರ್ಶೆ ಬರೆದ ಬಳಿಕ ನನ್ನ ಒಂದೇ ಒಂದು ಪುಸ್ತಕದ ಪ್ರತಿ ಮಾರಾಟವಾಗಿಲ್ಲ, ನಿಮಗೆ ಸಂತೋಷವಾಗಲಿ ಎಂದು ಇದನ್ನು ಬರೆಯುತ್ತಿದ್ದೇನೆ. ಹೀಗೆ ಕೊನೆಯದು ಒಂದು ನಿಮಿಷದಲ್ಲಿ ನಾನು ಹೇಳಿ ಮುಗಿಸಿ ನನ್ನ ಮಾತಿಗೆ ಬದ್ಧ ಆಗತ್ತೇನೆ. ನಮ್ಮ ಬಿ ಎಡ್ ಕಾಲೇಜಿನ ಪ್ರಿನ್ಸಿಪಾಲ್ ಆಗಿದ್ದವರು ಮಹಾಬಲೇಶ್ವರ ರಾಯರು, ಅವರು ಲೇಖನ ಬರೀತಿದ್ರು. ನಾನು ಸೆಕೆಂಡ್ ಪೇಜ್ ಕೂಡ ಸಂಪಾದಕೀಯ ಪುಟಕ್ಕೂ ಉಪಸಂಪಾದಕ, ಬನ್ನಂಜೆಯವರ ಪುಟಕ್ಕೂ ಉಪಸಂಪಾದಕ, ಹಾಗೆ ಎರಡೆರಡು ಉಪ ಹುದ್ದೆಗಳು ನನಗೆ. ನಾನು ಬನ್ನಂಜೆ ರಾಮಾಚಾರ್ಯರು ಬಾರದಾಗೆಲ್ಲ ಇದನ್ನು ಲೇಖನಗಳನ್ನು ನಾನು ಆಯ್ತಿದ್ದೆ. ಮಹಾಬಲೇಶ್ವರ ರಾಯರು ಒಂದು ಲೇಖನ ಬರೆದರು, ರವೀಂದ್ರನಾಥ ಠಾಗೋರರು ತಮ್ಮ ಅಂತ್ಯಕಾಲದಲ್ಲಿ ಸ್ವಲ್ಪ ಎಡಪಂಥೀಯ ವಿಚಾರಧಾರೆಗೆ ಹತ್ತಿರ ಇದ್ರು ಅಂತ. ನನಗೆ ನನಗೆ ಓದುವಾಗ ಹಾಗೇನು ಅನಿಸಲಿಲ್ಲ, ನಾನು ಹಾಕಿದೆ. ಆಯ್ತು, ಮರುದಿನ ರಾಮಾಚಾರ್ಯರು ಬಂದು ನಿತ್ಯಾನಂದ ಇಲ್ಲಿ ಬನ್ನಿ ಅಂದ್ರು. ನಾನು ಏನಪ್ಪ ಹೇಳಿದೆ, ಇದು ಲೇಖನ ನೀವು ಹಾಕಿದ್ದ ಕೇಳಿದ್ರು, ನೀವು ಓದಿ ಹಾಕಿದ್ದ ಕೇಳಿದ್ರು. ಅಲ್ಲ ಸರ್, ಬನ್ನಂಜೆ ಗೋವಿಂದಾಚಾರ್ಯರು ಅಂದೆ ನಾನು, ಅವರಿಗೆ ತೋರಿಸ್ಲೇ ಇಲ್ಲ ನಾನು. ಆ ಆಯ್ತಾ, ಆಯ್ತು. ನೋಡಿ, ಇಂಥದ್ದು ಬಂದ್ರೆ ಇಲ್ಲಿ ಹಾಕಬೇಕು ಅಂತ ಕಸದ ಬುಟ್ಟಿ ತೋರಿಸಿದ್ರು, ಇಲ್ಲಿ ಹಾಕಬೇಕು ಪೇಪರ್ನಲ್ಲಿ ಅಲ್ಲ ಅಂತ. ಆಯ್ತು ಸರ್ ಅಂದೆ. ಮತ್ತೆ ಗೋವಿಂದನ ಹತ್ರ ನಾನು ಕೇಳ್ತೇನೆ ಅಂದ್ರು. ಆ, ಇದೊಂದು ಪರಿಸ್ಥಿತಿ ಆಯ್ತಲ್ಲ ಅಂತ ಆಯ್ತು. ಮತ್ತೆ ಗೋವಿಂದಾಚಾರ್ಯರು ಮೂರುವರೆಗೆ ಬರುವಾಗ ನಾನೇ ವಿಷಯ ಪ್ರೆಸೆಂಟ್ ಮಾಡಿದೆ, ಹೀಗೀಗೆ ಆಯ್ತು ಸರ್, ನೀವು ನೋಡಿಕೊಟ್ಟದ್ದು ಹೇಳಿದ್ದೇನೆ ಅಂತ. ಸ್ವಲ್ಪ ದಿನ ಕಳೀತು, ನಾನು ಇವತ್ತು ರಾಮಾಚಾರ್ಯರ ಮನೆಗೆ ಹೋಗಿದ್ದೆ ಅಂತ ಅಂದ್ರು ಅವರು, ಅಣ್ಣನ ಮನೆಗೆ. ಏನು ಸರ್ ಅಂದ್ರು. ಅದೇ ಆ ಲೇಖನದ್ದು ಕೇಳಿದ್ರು, ನೀನು ಓದಿ ಹಾಕಿ ಅದೇನ ಅದು ಹೌದಲ್ವೋ ಕೇಳಿದ್ರು. ನಾನು ಮಾತಾಡ್ಲಿಲ್ಲ, ಹೌದು ಅಥವಾ ಇಲ್ಲ ಏನೂ ಹೇಳಲಿಲ್ಲ, ನೀವು ಬಚಾವಾದ್ರಿ ಅಂದ್ರು. ಅಂದ್ರೆ ಇಂತಹ ಒಂದು ಶಿಷ್ಯ ಪ್ರೀತಿ. ಮತ್ತು ನಾನು ಅವರೊಟ್ಟಿಗೆ ತುಂಬಾ ಸಲ ಅವರ ಉಪನ್ಯಾಸಕ್ಕೆ ಹೋದಾಗ ನಾನು ವಿಮಾನದಲ್ಲಿ ಅವರ ಒಟ್ಟಿಗೆ ಹೋಗಿದ್ದೇನೆ, ಉಪನ್ಯಾಸ ಕೇಳಿದ್ದೇನೆ, ನನ್ನ ಮನೆಗೆ ಕರ್ಕೊಂಡು ಹೋಗಿದ್ದೇನೆ, ನನ್ನ ತಾಯಿಯ ಒಟ್ಟಿಗೆ ಅವರು ಮಾತಾಡಿದ್ದಾರೆ. ಇದು ಉದಯವಾಣಿಯ ಹೊರತಾದ್ದು, ಅದು ದೊಡ್ಡ ಸಮುದ್ರ. ನಾನು ಸಮುದ್ರದ ಹತ್ತಿರ ಇದ್ದೆ, ನನ್ನ ಕೈಯಲ್ಲಿ ಒಂದು ಚೆಂಬು ಇತ್ತು, ನಾನು ತುಂಬಿಸಿಕೊಳ್ಬೇಕು ಗ್ರಹಿಸಿದೆ, ಇನ್ನೂ ಉಂಟಲ್ಲ ಟೈಮ್ ಗ್ರಹಿಸಿದೆ. ಸಂಜೆ ಆಯಿತು, ಕತ್ತಲೆ ಆಯಿತು, ನನ್ನ ಚೆಂಬು ಬರಿದಾಗಿಯೇ ಉಳಿಯಿತು. ನಮಸ್ಕಾರ.